ತುಂಬ ಹಸನಾದ ಜನ ಅಂತ ಹೇಳ್ಬಿಟ್ಟು ನಮಗೆ ತುಂಬ ಮರ್ಯಾದೆ ಇತ್ತು. ಆದರೆ ನಾನು ನನ್ನ ಬದುಕಿನಲ್ಲಿ ನೋಡಿದ ಹಾಗೆ ಇದು ಎರಡನೆಯ ಘಟನೆ. ಹಾಸನ ಅಂತ ಹೇಳಿದರೆ ಸ್ವಲ್ಪ ನಮ್ಮನ್ನು ಅನುಮಾನದ ದೃಷ್ಟಿಯಿಂದ ನೋಡುವಂತಹ ಪ್ರಸಂಗ. ಹಿಂದೆ ಎಂಬತ್ತರ ದಶಕದಲ್ಲಿ ಹಾಸನದಲ್ಲಿ ಒಂದು ಸರಣಿ ಕೊಲೆಗಳು ನಡೆದವು. ಒಬ್ಬರಾದ ನಂತರ ಒಬ್ಬರದು, ಸಕಲೇಶ್ಪುರ ನಾಗರಾಜ್ ಅವರದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಸುಮಾರು ನಾಲ್ಕೈದು ಜನರ ಕೊಲೆಗಳು ಹಾಸನದಲ್ಲಿ ನಡೀತು. ಆವಾಗ ಹಾಸನ ಅಂತ ಹೇಳಿದರೆ ಸ್ವಲ್ಪ ಬೇರೆ ಕಡೆಯ ಜನ ನಮ್ಮನ್ನು ನೋಡಿ ಸ್ವಲ್ಪ ಹೆದರದಂತೆ ನಟಿಸುವ, ನಮ್ಮನ್ನು ಅಪಹಾಸ್ಯ ಮಾಡ್ತಕ್ಕಂಥ ಸಂದರ್ಭವನ್ನು ನಾನು ಆಗ ನೋಡಿದ್ದೆ. ಮತ್ತು ಇದು ಎರಡನೆಯ ಸಂದರ್ಭ. ಹಾಸನ ಅಂತ ಹೇಳಿದರೆ ಇವತ್ತಿನ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದಲ್ಲಿ ಮಾತ್ರವಲ್ಲದೆ ನಮ್ಮ ಇಡೀ ದೇಶದಲ್ಲಿ ನಾವು ಸುದ್ದಿ ಆಗ್ತಾ ಇದ್ದೀವಿ. And it is for all the wrong reasons we have been targeted. ಯಾವುದೋ ಒಂದು ಒಳ್ಳೆಯ ವಿಷಯದ ಬಗ್ಗೆ ನಮ್ಮನ್ನು ಗುರುತಿಸ್ತಾ ಇಲ್ಲ, ಆದರೆ ಒಂದು ರೀತಿಯ ಅತ್ಯಂತ ಹೀನಾತಿಹೀನ ಆರೋಪಗಳ ಸುಳಿಯಲ್ಲಿ ನಮ್ಮ ಹಾಸನವನ್ನು ಎವ್ಯಾಲ್ಯೂಯೇಟ್ ಮಾಡ್ತಾ ಇದ್ದಾರೆ, ಜನ ಪರಿಗಣಿಸ್ತಾ ಇದ್ದಾರೆ, ನಮ್ಮ ಜೊತೆ ಸಂತಾಪ ಸೂಚಿಸ್ತಾ ಇದ್ದಾರೆ, ನಮ್ಮ ಜೊತೆಯಲ್ಲಿ ಕೈ ಜೋಡಿಸ್ತಾ ಇದ್ದಾರೆ, ನಮ್ಮ ಜೊತೆಯಲ್ಲಿ ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಇಂತಹ ಒಂದು ಏನು ಇಡೀ ದೇಶದ ಮಾಧ್ಯಮ ಸೆಕ್ಸ್ ಸ್ಕ್ಯಾಂಡಲ್ ಅಂತ ಏನು ಕರೀತಾ ಇದೆ, ಆ ಸ್ಕ್ಯಾಂಡಲ್ನ ಆರೋಪಗಳಿಗೆ ನಮ್ಮ ಜಿಲ್ಲೆಯ ಒಂದು ಪ್ರಖ್ಯಾತ ಕುಟುಂಬ ಗುರಿಯಾಗಿದೆ. ನಾನು ಹೇಳ್ತಿದ್ದೆ, ಹೀಗಾದ ಸಂದರ್ಭದಲ್ಲಿ ಯಾವುದೇ ಒಂದು ಕಾನೂನನ್ನು ಗೌರವಿಸ್ತಕ್ಕಂತಹ ಒಂದು ನಮ್ಮ ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ವಚನಗಳನ್ನು ಸ್ವೀಕರಿಸಿ ನಮ್ಮ ರಾಜ್ಯದ ಮತ್ತು ದೇಶದ ಅನೇಕ ಅಂಥ ಗೌರವಯುತವಾದಂಥ ಹುದ್ದೆಗಳನ್ನು ಅಲಂಕರಿಸಿರ್ತಕ್ಕಂಥ ಕುಟುಂಬ ಏನಿದೆ, ಅದರ ಕುಡಿ ಇವತ್ತು ಕಾನೂನಿಗೆ ತನ್ನನ್ನು ತಾನೇ ಒಪ್ಪಿಸ್ಬೇಕು. ಅದು ಬಹಳ ಅಗತ್ಯ. ಕಾನೂನಿಗೆ ಒಪ್ಪಿಸದಂತೆ ಯಾವುದೋ ರಾಜತಾಂತ್ರಿಕ ಅಥವಾ ರಾಜಕೀಯ ಅಥವಾ ಕಾನೂನಿನ ಒಳಸುಳಿಗಳ ಮೂಲಕ ನಾವು ರಕ್ಷಣೆಯನ್ನ ಪಡಿತೀವಿ, ನಾವು ದೇಶ ಬಿಟ್ಟು ಹೋಗ್ತೀವಿ ಅಥವಾ ನಾವು ದೇಶದಲ್ಲೇ ತಲೆ ಮರೆಸ್ಕೊಳ್ತೀವಿ ಅಂತ ಹೇಳ್ತಕ್ಕಂಥ ಸಂದರ್ಭವನ್ನ ನಾವು ನೋಡಬಾರ್ದಾಗಿತ್ತು. ಒಂದು ಅಂಶ ನಿಮ್ಗೆಲ್ಲ ಗೊತ್ತಿದೆ ಸ್ನೇಹಿತರೆ, ನಾನು ಹೇಳ್ತೀನಿ, ಕಾನೂನು ನಾನು ಅದ್ ಮಲ್ಲಿಗೆ ಮತ್ತೆ ಅಲ್ಲಿಗೆ ಬರ್ತಾ ಇದ್ದೀನಿ. ಇಂತಹ ಸಂದರ್ಭದಲ್ಲಿ ಒಂದು ನಾಗರಿಕ ಸಮಾಜ ಈ ಎಲ್ಲ ಸಮಸ್ಯೆಗಳನ್ನು ಕೂಡ ಸೂಕ್ತವಾದಂತಹ ಒಂದು ವೇದಿಕೆಯಲ್ಲಿ ಚರ್ಚಿಸಿ ಅಂತಹ ಹೆಣ್ಣುಮಕ್ಕಳಿಗೆ ಮತ್ತು ಇಡೀ ಸಮಾಜಕ್ಕೆ ಆಗಿರ್ತಕ್ಕಂತಹ ಒಂದು ಅಗೌರವವನ್ನ, ಅಧಿಕಾರದ ದುರುಪಯೋಗವನ್ನ, ಒಂದು ಕಾನೂನಿನ ತಪ್ಪಿಸ್ಕೊಳ್ತಕ್ಕಂತಹ ದುರ್ಮಾರ್ಗಗಳನ್ನು ಹಿಡಿದಿರುವುದನ್ನ ಒಂದು ವಿವೇಚನೆ ಮಾಡಲಿಕ್ಕೆ, ಇದ್ರ ಬಗ್ಗೆ ಒಂದು ಬಲವತ್ತರವಾದಂತಹ ಹಕ್ಕೊತ್ತಾಯಗಳನ್ನ ಮಾಡಲಿಕ್ಕೆ ನಾಳೆ ರಾಜ್ಯಾದ್ಯಂತ ಅಲ್ಲ, ದೇಶಾದ್ಯಂತದಿಂದ ಅನೇಕ ಜನ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸುಮಾರು ಹತ್ತು ಸಾವಿರ ಜನ ನಿರೀ ಭಾಗವಹಿಸುವಂತಹ ಒಂದು ನಿರೀಕ್ಷೆ ಇದೆ. ಈ ಇಂತಹ ಒಂದು ದುರ್ಘಟನೆಗೆ ಸೂಕ್ತ ರೀತಿಯಲ್ಲಿ ಒಂದು ಪ್ರತಿಕ್ರಿಯೆಯನ್ನ ಸೂಚಿಸ್ಲಿಕ್ಕೆ ನಿಜವಾದಂಥ ಯಾರ ಮನಸ್ಸು ಕಾನೂನಿಗೆ ಗೌರವ ಕೊಡ್ತಕ್ಕಂಥ, ಮನುಷ್ಯರ ಬಗ್ಗೆ ಪ್ರೀತಿ ಇರ್ತಕ್ಕಂಥ, ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಇದರಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಬೇಕು. ಮತ್ತು ಇದರಲ್ಲಿ ಸಾಮಾಜಿಕವಾಗಿ ಯಾರು ಅತ್ಯಂತ ಹೀನ ಒಂದು ಪಾತ್ರವನ್ನ ವಹಿಸಿದ್ದಾರೆ ಅವರಿಗೆ ಕಾನೂನಿಗೆ ಒಪ್ಪಿಸ್ಕೋಬೇಕು ಮತ್ತು ಸೂಕ್ತ ರೀತಿಯಲ್ಲಿ ಕಾನೂನಿನ ಪ್ರಕ್ರಿಯೆ ನಡೆದು ತಪ್ಪಿತ ಸಿ ಆರ್ ಪಿ ಸಿ ಎಲ್ಲ. ಹೀಗಾಗಿ ಒಂದು ಸಂವಿಧಾನಾತ್ಮಕ ಸಂಸ್ಥೆಯ ರಕ್ಷಣೆಯನ್ನ, ಘನತೆಯನ್ನ, ಗೌರವವನ್ನ ಎತ್ತಿ ಹಿಡಬೇಕಾದಂಥ ವ್ಯಕ್ತಿಯಿಂದ ಇಂತಹ ಒಂದು ಕೃತ್ಯ, ಅಪಕೃತ್ಯ ನಡೆದಿದೆ ಅನ್ನತಕ್ಕಂಥ ಒಂದು ಆರೋಪದ ಅಡಿಯಲ್ಲಿ ಎಲ್ಲೂ ಕೇಳಿಲ್ಲ, ಇಡೀ ಪ್ರಪಂಚದಾದ್ಯಂತ ಎಲ್ಲೂ ಕೇಳಿಲ್ಲ ಇಷ್ಟೊಂದು ರೀತಿಯ ಅತ್ಯಾಚಾರಗಳು ಮತ್ತು ಅತ್ಯಾಚಾರಗಳನ್ನ ವಿಡಿಯೋಗ್ರಾಫ್ ಮಾಡ್ಕೊಳ್ತಕ್ಕಂಥ ಒಂದು ಹೀನ ಮನಸ್ಸು, ನಂತರ ಬಿಡುಗಡೆ ಮಾಡಿದವ್ರದ ರಾಜಕೀಯಗಳು, ನಂತರ ಆ ನೊಂದ ಮಹಿಳೆಯರ ಬದುಕು ಹೇಗಾಗತ್ತೆ, ಅವರ ಕುಟುಂಬ ಯಾವ ರೀತಿಯಲ್ಲಿ ಒಂದು ಅತಂತ್ರವಾಗಿದೆ, ಇವೆಲ್ಲ ನಾನು ನಿಮ್ಗೆ ಹೇಳ್ಬೇಕಾದಂಥ ವಿಷಯ ಇಲ್ಲ. ಇದೆಲ್ಲ ಇದೆಲ್ಲ ದಿನೇ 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 ನಿಮ್ಮ ಗಮನಕ್ಕೆಲ್ಲ ಬಂದಿದೆ.